ಕೋರ್ತಾ ಈ ವರ್ಷದ ಮೊದಲ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ನಮ್ಮ ಚಾನಲ್ಗೆ ಹೊಸದಾಗಿ ಭೇಟಿ ಕೊಟ್ಟಿರ್ತಕ್ಕಂಥ ನನ್ನ ಎಲ್ಲ ಪ್ರೇಕ್ಷಕರು, ವೀಕ್ಷಕರು ದಯವಿಟ್ಟು ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಬೆಲ್ ಐಕನನ್ನು ತಪ್ಪದೇ ಪ್ರೆಸ್ ಮಾಡಬೇಕು. ತಮಗೆ ಇವತ್ತಿನ ವಿಚಾರ ಈಗಾಗಲೇ ಗೊತ್ತಾಗಿದೆ ಅಂತ ತಿಳ್ಕೊತಾ ಇದ್ದೀನಿ. ಯಾಕೆಂದರೆ ನಾನು ಶೀರ್ಷಿಕೆಯಲ್ಲೇ ಹಾಕಿದ್ದೀನಿ ಏನಂತ ಅಂದರೆ, ಕೇಂದ್ರ ಬಜೆಟ್ ಮೇಲೆ ನಮ್ಮ ವಿಶೇಷ ಚೇತನರ ನಿರೀಕ್ಷೆಗಳು ಏನು ಅಂತ ಹೇಳ್ಬಿಟ್ಟು. ಸ್ನೇಹಿತರೆ, ಪ್ರತಿ ವರ್ಷ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ತಮ್ಮ ಆಡಳಿತಾವಧಿಯಲ್ಲಿ ಬಜೆಟನ್ನು ಮಂಡಿಸುವಂಥದ್ದು ಇದು ರೂಢಿ. ಇಲ್ಲಿ ಜನರ ಆಶೋತ್ತರಗಳಿಗೆ ಸ್ಪಂದಿಸಿ ಜನರ ಏನು ಕಷ್ಟ ಸುಖಗಳಿದ್ದಾವೆ ಅದನ್ನು ಗಮನಿಸಿ ಜನರಿಗೆ ಬೇಕಾಗಿರ್ತಕ್ಕಂತಹ ಒಂದು ವರ್ಷಕ್ಕೆ ಬೇಕಾಗುವಂಥ ಏನು ಯೋಜನೆಗಳಿದ್ದಾವೆ ಆ ಯೋಜನೆಗಳನ್ನು ರೂಪಿಸುವಂಥದ್ದು ಸರ್ಕಾರದ ಕೆಲಸ. ಅದನ್ನೇ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ತಮ್ಮ ಬಜೆಟಲ್ಲಿ ಅದನ್ನು ಘೋಷಣೆ ಮಾಡ್ತವೆ. ಹಾಗಿದ್ರೆ ನಮ್ಮ ವಿಶೇಷ ಚೇತನರಿಗೆ ಏನೆಲ್ಲ ನಿರೀಕ್ಷೆಗಳು ಇಟ್ಕೊಂಡಿದ್ದಾರೆ ಅದನ್ನು ದಯವಿಟ್ಟು ತಾವು ಸಣ್ಣದಾಗಿ ಕಾಮೆಂಟ್ ಬಾಕ್ಸಲ್ಲಿ ಬರೆದು ಹಾಕಬೇಕು. ನಿಮ್ಮ ನಿರೀಕ್ಷೆಗಳೇನು, ಕೇಂದ್ರ ಸರ್ಕಾರದಿಂದ ನೀವು ಏನೆಲ್ಲ ನಿರೀಕ್ಷೆಯನ್ನು ಮಾಡ್ತೀರಾ, ಯಾವ ಯಾವ ಹೊಸ ಯೋಜನೆಗಳನ್ನು ಕೇಂದ್ರ ಸರ್ಕಾರ ಜಾರಿ ಮಾಡಬೇಕು, ಯಾವ ಅನುಕೂಲತೆಗಳು, ಯಾವ ಸ್ಕೀಮ್ಗಳು ನಮ್ಮ ವಿಶೇಷ ಚೇತನರಿಗಾಗಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳು ಜಾರಿ ಮಾಡಬೇಕು ಅಂತಕ್ಕಂಥದ್ದನ್ನು ತಾವು ದಯವಿಟ್ಟು ಒಂದು 2 ನಿಮಿಷದ ಈ ಒಂದು ಲೈವ್ ಕಾರ್ಯಕ್ರಮ ನಾನು ಮುಂದಿನ ದಿನದಲ್ಲಿ ಏನು ಕೇಂದ್ರ ಬಜೆಟ್ ಇದೆ ಅವತ್ತು ನೇರ ಪ್ರಸಾರವನ್ನು ನಿಮ್ಮ ಮುಂದೆ ನೀಡಲು ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ತಾವು ನಮ್ಮ ಕಾಮೆಂಟ್ ಬಾಕ್ಸಲ್ಲಿ ಬಜೆಟ್ನ ನಿರೀಕ್ಷೆಗಳು ಅಂದರೆ ನೀವು ಏನೆಲ್ಲ ನಿರೀಕ್ಷೆಯನ್ನು ಇಟ್ಕೊಂಡಿರ್ತೀರ ಅದನ್ನು ಬರೆದು ಹಾಕಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಕೋರ್ತಾ ಇದ್ದೀನಿ. ಮೊದಲನೇದಾಗಿ ನಮ್ಮ ಕರ್ನಾಟಕದಲ್ಲಿ ವಿಶೇಷವಾಗಿ ವಿಕಲಚೇತನರ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಅತ್ಯಂತ ಪ್ರಭಾವಶಾಲಿಯಾಗಿ, ಅತ್ಯಂತ ಯಶಸ್ವಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ದೇಶದ ಬೇರೆ ಯಾವುದೇ ರಾಜ್ಯಗಳಲ್ಲಿ ನಮ್ಮ ವಿಶೇಷ ಚೇತನರಾಗಿರ್ತಕ್ಕಂಥ ಸೌಲಭ್ಯಗಳಾಗಲಿ ಅಥವಾ ಸ್ಕೀಮ್ಗಳಾಗಲಿ ಇಲ್ಲ ಅಂತ ನನ್ನ ಭಾವನೆ. ಮತ್ತು ಇದರಲ್ಲಿ ಏನೆಲ್ಲ ಮಾರ್ಪಾಡಾಗಬೇಕು, ಇದರಲ್ಲಿ ಯಾವೆಲ್ಲ ಬದಲಾವಣೆ ಆಗಬೇಕು ಅಂತಕ್ಕಂಥದ್ದನ್ನು ತಾವು ಕಾಮೆಂಟ್ ಬಾಕ್ಸಲ್ಲಿ ಹಾಕ್ಬೋದು. ಅದನ್ನು ನಾವು ಸರ್ಕಾರಕ್ಕೆ ತಲುಪಿಸುವಂಥ ಪ್ರಯತ್ನವನ್ನು ಮಾಡೋಣ ಸ್ನೇಹಿತರೆ. ಎರಡನೇದು, ನಮ್ಮ ವಿಶೇಷ ಚೇತನರಿಗೆ ರಾಷ್ಟ್ರಾದ್ಯಂತ ಏಕ ಮಾದರಿಯ ಒಂದು ಪಿಂಚಣಿ ವ್ಯವಸ್ಥೆಯನ್ನು ಸರ್ಕಾರ ಜಾರಿ ಮಾಡಬೇಕು.
ಇಲ್ಲಿ ಪರ್ಸೆಂಟೇಜ್ ನೋಡೋದಾಗಲಿ ಅಥವಾ ಮೇಲು ಕೀಳು ನೋಡೋದಾಗಲಿ ನೋಡಬಾರ್ದು. ಏಕಮಾದರಿಯ ಒನ್ ನೇಷನ್ ಒನ್ ಪೆನ್ಷನನ್ನು ಕೇಂದ್ರ ಸರ್ಕಾರ ಈ ಬಾರಿಯ ಬಜೆಟ್ನಲ್ಲಿ ವಿಶೇಷ ಚೇತನರಿಗೆ ಮತ್ತು ಹಿರಿಯ ನಾಗರಿಕರಿಗೆ ಜಾರಿ ಮಾಡಬೇಕು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ತಾವು ಈ ಅಭಿಪ್ರಾಯಕ್ಕೆ ಸಮರ್ಥನೆ ಮಾಡುವುದಾದರೆ ಎಸ್ ಅಂತ ಕಾಮೆಂಟ್ ಮಾಡಿ. ಜಮ್ಮು ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿವರೆಗೆ ಮತ್ತು ರಾಜಸ್ಥಾನದಿಂದ ಹಿಡಿದು ಮಣಿಪುರದವರೆಗೆ ಎಲ್ಲ ರಾಜ್ಯಗಳಲ್ಲಿ ಏಕ ಮಾದರಿಯ ಪಿಂಚಣಿ ವ್ಯವಸ್ಥೆಯನ್ನು ನಮ್ಮ ವಿಶೇಷ ಚೇತನರಿಗೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಸೇರಿ ಜಾರಿ ಮಾಡಬೇಕು. ಇದು ನನ್ನ ಒಂದು ಅಭಿಪ್ರಾಯ. ದಯವಿಟ್ಟು ಇದ್ರ ಬಗ್ಗೆ ತಾವೆಲ್ಲ ಎಸ್ ಅಂತ ಕಾಮೆಂಟ್ ಮಾಡಿ, ಇಲ್ಲ ಅಂತಂದರೆ ನೋ ಅಂತ ಕಾಮೆಂಟ್ ಮಾಡ್ಬೋದು. ಯಾಕಂದರೆ ಈಗ ಪ್ರತಿಯೊಬ್ಬರು ಕೂಡ ಒನ್ ನೇಷನ್ ಒನ್ ಪೆನ್ಷನ್ ಅಂತಕ್ಕಂಥ ಒಂದು ಸ್ಲೋಗನನ್ನು ಕೇಳ್ತಾ ಇದ್ದಾರೆ. ಅದರಲ್ಲಿ ನಮ್ಮ ವಿಶೇಷ ಚೇತನಕ್ಕೆ ಯಾಕೆ ಕೊಡಬಾರ್ದು? ಇದು ನನ್ನ ಒಂದು ಅಭಿಪ್ರಾಯ. ಈ ಅಭಿಪ್ರಾಯಕ್ಕೆ ತಾವೆಲ್ಲ ದಯವಿಟ್ಟು ಸಮರ್ಥನೆಯನ್ನು ಕೊಡಬೇಕು. ಮತ್ತು ಎರಡನೇದಾಗಿ, ಇನ್ನೂ ಬಹಳಷ್ಟು ಕಚೇರಿಗಳಲ್ಲಿ, ಬಹಳಷ್ಟು ಸ್ಥಳಗಳಲ್ಲಿ ನಮ್ಮ ವಿಶೇಷ ಚೇತನರಿಗೆ ಅಡೆತಡೆ ರಹಿತ ವಾತಾವರಣವನ್ನು ನಿರ್ಮಾಣ ಮಾಡಿಲ್ಲ. ಕೂಡಲೇ ಕೇಂದ್ರ ಸರ್ಕಾರ ಇದಕ್ಕೆ ಕಟ್ಟುನಿಟ್ಟಿನ ಒಂದು ಆದೇಶವನ್ನು ಈ ಬಜೆಟಲ್ಲಿ ಮಾಡಬೇಕು ಮತ್ತು ಅದಕ್ಕೆ ವಿಶೇಷವಾಗಿರ್ತಕ್ಕಂಥ ಅನುದಾನವನ್ನು ಕೂಡ ರಾಜ್ಯಗಳಿಗೆ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಬೇಕು. ಮತ್ತು ಸಾರಿಗೆ ವ್ಯವಸ್ಥೆಯಲ್ಲಿ ರಾಷ್ಟ್ರಾದ್ಯಂತ ನಮ್ಮ ವಿಶೇಷ ಚೇತನರಿಗೆ ಆಯಾ ರಾಜ್ಯಗಳಿಗೆ ಸಂಬಂಧಪಟ್ಟಂತೆ ಸಾರಿಗೆ ವ್ಯವಸ್ಥೆಯ ಸಂಪೂರ್ಣ ಉಚಿತವಾಗಿರ್ತಕ್ಕಂತಹ ಒಂದು ಯೋಜನೆಗಳನ್ನು ಘೋಷಣೆ ಮಾಡೋಕ್ಕೆ ಕೇಂದ್ರ ಸರ್ಕಾರ ಹಣವನ್ನು ನೀಡಬೇಕು. ಯಾಕಂದರೆ ವಿಶೇಷ ಚೇತನ ಜಾಸ್ತಿ ಇರೋದಿಲ್ಲ. ಒಂದು ನಮ್ಮ ರಾಜ್ಯದಲ್ಲೇ ಸುಮಾರು 6 ಕೋಟಿ ಜನಸಂಖ್ಯೆ ಇದೆ ಅಂತಂದರೆ ಸುಮಾರು 15 ಲಕ್ಷದಿಂದ 16 ಲಕ್ಷವರೆಗೂ ನಮ್ಮ ವಿಶೇಷ ಚೇತನ ಇರ್ತಾರೆ. ಅದರಲ್ಲಿ ಎಲ್ಲರೂ ಕೂಡ ಓಡಾಡೋದಿಲ್ಲ. ತಮ್ಮ ದೈನಂದಿನ ಬದುಕಿಗಾಗಿ, ತಮ್ಮ ದೈನಂದಿನ ಜೀವನ ನಿರ್ವಹಣೆಗಾಗಿ ಏನು ಓಡಾಡ್ತಾರೆ ಅಂತಹವರಿಗೆ ಒಂದು ಸಾರಿಗೆ ವ್ಯವಸ್ಥೆಯನ್ನು ಉಚಿತವಾಗಿ ಕಲ್ಪಿಸಿಕೊಡುವಂಥ ಯೋಜನೆಯನ್ನು ಕೇಂದ್ರ ಸರ್ಕಾರ ಘೋಷಣೆ ಮಾಡಬೇಕು. ಅಷ್ಟೇ ಅಲ್ಲದೆ ಏನು ನಮ್ಮ ವಿಶೇಷ ಚೇತನರ ಕಾಯ್ದೆ ಇದೆ, ಅದರ ಮೂಲಕ ಎಲ್ಲರಿಗೂ ಸಮಬಾಳು ಸಮಪಾಲು ಅನ್ನೋ ಹಾಗೆ ಆ ಕಾಯ್ದೆ ಸಂಪೂರ್ಣವಾಗಿ ಜಾರಿಯಾಗಬೇಕು. ಮತ್ತು ವಿದ್ಯಾಭ್ಯಾಸಕ್ಕೆ ಇನ್ನೂ ಅನೇಕ ಶಾಲೆಗಳನ್ನು ತೆರೆಯುವಂಥ ಯೋಜನೆಗಳನ್ನು ಕೇಂದ್ರ ಸರ್ಕಾರ ಘೋಷಣೆ ಮಾಡಬೇಕು ಇವತ್ತಿನ ನಾಳೆ ಬರ್ತಕ್ಕಂಥ ಬಜೆಟಲ್ಲಿ. ಮತ್ತು ಅಷ್ಟೇ ಅಲ್ಲದೆ ಉದ್ಯೋಗಗಳನ್ನು ನಮ್ಮ ವಿಶೇಷ ಚೇತನರಿಗಾಗಿ ಸರ್ಕಾರ ಸೃಷ್ಟಿ ಮಾಡಿಕೊಡ್ಬೇಕು. ಭಾಳಷ್ಟು ಜನ ಡಿಗ್ರಿ ಆಗಿರೋರು, ಡಬಲ್ ಡಿಗ್ರಿ ಆಗಿರ್ತಕ್ಕಂಥವ್ರು ಇವತ್ತು ನಿರುದ್ಯೋಗ ಭತ್ಯೆ ಪಡಿತಾ ಇದ್ದಾರೆ ಅಂತಂದರೆ ತುಂಬ ಒಂದು ಶೋಚನೀಯ ಸ್ಥಿತಿ ಕಾಣ್ತದೆ. ಅದರಲ್ಲೂ ನಮ್ಮ ವಿಶೇಷ ಚೇತನರಿಗೆ ವಿಶೇಷ ಕೋಶವನ್ನು ಘೋಷಣೆ ಮಾಡುವ ಮೂಲಕ ನಿರುದ್ಯೋಗವನ್ನು ಹೋಗಲಾಡಿಸುವಂಥ ಒಂದು ವಿಶೇಷ ಸ್ಕೀಮನ್ನು ಕೇಂದ್ರ ಸರ್ಕಾರ ಈ ಬಾರಿ ಬಜೆಟಲ್ಲಿ ಘೋಷಣೆ ಮಾಡಬೇಕು. ಅಷ್ಟೇ ಅಲ್ಲದೆ ಎಲ್ಲರಿಗೂ ಕೂಡ ಹಿರಿಯ ನಾಗರಿಕರಿಗೆ ಮತ್ತು ನಮ್ಮ ವಿಶೇಷ ಚೇತನರಿಗೆ ಏನು ಸಾಧನ ಸಲಕರಣೆಗಳನ್ನು ಕೊಡ್ತಾ ಇದ್ದೀರಾ, ಅದು ಅತ್ಯಮೂಲ್ಯವಾಗಿರ್ತಕ್ಕಂಥ ಮತ್ತು ಒಳ್ಳೆಯ ಕ್ವಾಲಿಟಿಯ ಏನು ಸಾಧನ ಸಲಕರಣೆಗಳನ್ನು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ನೀಡಬೇಕು. ಇಷ್ಟು ನನ್ನ ಬೇಡಿಕೆಗಳು. ಇದಕ್ಕೆ ತಾವೆಲ್ಲರೂ ಕೂಡ ಎಸ್ ಅಂತ ಕಾಮೆಂಟ್ ಮಾಡೋ ಮೂಲಕ, ನಿಮ್ಮ ಅಭಿಪ್ರಾಯವನ್ನು ಕೊಡುವ ಮೂಲಕ ನಮಗೆ ಸ್ಪಂದನೆಯನ್ನು ಕೊಡಬೇಕು ಈ ವಿಡಿಯೋವನ್ನು ಮಾಡಿದ್ದಕ್ಕೆ. ಮುಂದಿನ ದಿನದಲ್ಲಿ ನಾನು ನಿಜವಾಗ್ಲೂ ಖಂಡಿತವಾಗ್ಲೂ ಕೂಡ ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ನಿಮ್ಮ ಏನು ಈಗ ನೀವು ಕಾಮೆಂಟ್ ಬಾಕ್ಸಲ್ಲಿ ಹಾಕ್ತಾಯಿದ್ದೀರಾ ಅದನ್ನು ನಾನು ಅವತ್ತು ಚರ್ಚೆ ಮಾಡ್ತೀನಿ. ಮುಂದಿನ ಲೈವ್ ಕಾರ್ಯಕ್ರಮಕ್ಕಾಗಿ ದಯವಿಟ್ಟು ನಮ್ಮ ಚಾನಲನ್ನು ಹೀಗೆ ವಾಚ್ ಮಾಡ್ತಾಯಿರಿ. ಎಲ್ಲರಿಗೂ ಶುಭ ಸಂಜೆ.